Start ಆಗ್ತಾಯಿಲ್ಲ. Start ಆಯಿತು. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ಜಯಂತ್ ಅಂತ ಮಾತಾಡ್ತಿರೋದು. ಇದೆಲ್ಲ ಇಂಟ್ರೋ ಬೇಕಾ ಬೇಡೋ ಗೊತ್ತಿಲ್ಲ. ಫಸ್ಟ್ ಟೈಮ್ ನಾನು ಯೂಟ್ಯೂಬ್ ವೀಡಿಯೋಸ್ ಎಲ್ಲ ಮಾಡ್ತಿರೋದು ಯೂಟ್ಯೂಬ್ಗೆ ಅಂತಲೇ. ನಂದು V storm 250 SX ಇದೆ. ಇದು ಆಲ್ಮೋಸ್ಟ್ ಒಂದು 2 ತಿಂಗಳಾಗೋಯ್ತು ನಿಲ್ಲಿಸಿ, ಯೂಸೇ ಮಾಡಿಲ್ಲ, ಸ್ಟಾರ್ಟು ಕೂಡ ಮಾಡಿಲ್ಲ. ಗೊತ್ತಿಲ್ಲ ಏನಾಗಿದೆ ಅಂತ, ನೋಡೋಣ. ಇಲ್ಲೆಲ್ಲ ಹೆಂಗಾಗೈತೆ. ಈಗ ಮೋಸ್ಟ್ಲಿ ಸ್ಟಾರ್ಟ್ ಆಗುತ್ತಾ? ಸ್ಟಾರ್ಟ್. ಓ, ಇದೇನೋ ಇಂಜಿನ್ ವಾರ್ನಿಂಗ್ ಬರ್ತಾ ಇದೆಯಲ್ಲ, ಇಂಜಿನ್ ವಾರ್ನಿಂಗ್ ಬರ್ತಿದೆ. ಓ, ಸ್ಟಾರ್ಟ್ ಆಗ್ತಿಲ್ಲ ನೋಡಿ. ಸರ್ವಿಸಿಗೆ ಬೇರೆ ಬಂದಿದೆ. ಈಗ ಜಂಪ್ ಸ್ಟಾರ್ಟ್ ಮಾಡಬೇಕಷ್ಟೇ. ಇವಾಗ ಸ್ಟಾರ್ಟ್ ಆಗ್ತಿಲ್ಲ. ಓಕೆ, ಒಂದು ಸ್ಪಿನ್ ಎತ್ಕೊಂಡು ಹೋಗೋಣ ಹೆಂಗಾರ ಸ್ಟಾರ್ಟ್ ಮಾಡಿ. ಇವಾಗ ಇದೇನಿದು ವೈಟ್ ವೈಟ್ ಎಲ್ಲ ಆಗ್ಬಿಟ್ಟಿದೆ, ತೊಳಸ್ಬೇಕು, ಸರ್ವಿಸಿಗೆ ಬಿಟ್ಬಿಡ್ತೀನಿ. ಓಕೆ, ಫುಲ್ ಫುಲ್ ಧೂಳಾಗ್ಬಿಟ್ಟೈತೆ, ಫುಲ್ ಧೂಳಾಗೈತೆ. ಇದು ಬಟ್ಟೆ ಇಲ್ಲ, ಆಚೆ ತೊಗೊಂಡೋಗೋಣ. ಹೋ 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 ಹೋ, ನಿಧಾನ ನಿಧಾನ ನೋಡೋಣ. ಜಂಪ್ ಸ್ಟಾರ್ಟ್ ಮಾಡಿದ್ರೆ ಸ್ಟಾರ್ಟ್ ಆಗುತ್ತಾ ಅಂತ. ಇಲ್ಲ, ನನ್ನ ಸೆಲ್ಫ್ ಎಷ್ಟೊಂದು ಸಲ ಟ್ರೈ ಮಾಡಿದೆ, ಜಾಸ್ತಿ ಟ್ರೈ ಮಾಡಿದ್ರೆ ಹಾಳಾಗ್ಬಿಡುತ್ತದು. 7000 ಓಡಿರ್ಬೋದು ಅಷ್ಟೇ ಗಾಡಿ. ಸೆಕೆಂಡ್ ಗೇರ್ಗೆ ಹಾಕ್ಕೊಂಡು ಓ my goodness, ಆಗ್ತಿಲ್ಲ ಅಪ್ಪ. ಇಂಥ ದೊಡ್ಡ ತಳ್ಳೈತಲ್ಲ ಗುರು. ನಾಲ್ಕ ಸ್ಟಾರ್ಟ್ ಆಗ್ಬಿಡು. ಯಾಕೆ ಏನಾಗಿದೆ ಅಂತ ಸಾಕಾಯ್ತು. ಪೆಟ್ರೋಲು ಐತೆ, ಪೆಟ್ರೋಲ್ ಇದೆ. ನೋಡಿ, ಸ್ಟಾರ್ಟ್ ಆಗಪ್ಪ. ಓ my goodness, gate ಹಾಕಿದ್ದೀನಾ? Start ಆಯಿತು. ಓ ಗಾಡಿ ಏನು ಹೊಡಿತೈತೆ ಅಲ್ವೋ ಗೊತ್ತಿಲ್ಲ ನನಗಂತೂ ಕ್ಯಾಮ್ರಾದು. ಇದೇ ಫಸ್ಟ್ ವೀಡಿಯೋ ನಾನು ಮಾಡ್ತಾಯಿರೋದು ನನ್ನ ಬೈಕ್ ಮೇಲೆ. ಅಂದರೆ ಒಂದು ಸರಿ ಮಾಡಿದ್ದೆ, ಬಟ್ ಅದೇನು ಯೂಟ್ಯೂಬ್ಗೆ ಹಾಕೋ ಐಡಿಯಾ ಇರಲಿಲ್ಲ. ಬಟ್ ಇದು ಯೂಟ್ಯೂಬ್ಗೆ ಹಾಕೋಣ, ಇನ್ನು ರೆಗ್ಯುಲರಾಗಿ ಕೆಲವೊಂದು ವೀಡಿಯೋಸ್ ಹಾಕೋಣ ಅಂತ ಅಂದ್ಕೊಂಡು ನಾನು ನೋಡ್ತಾಯಿದ್ದೀನಿ. ಇಂಜಿನ್ ವಾರ್ನಿಂಗ್ ತೋರಿಸ್ತಾ ಇದೆ. ವಾರಂಟ್ ಸುಸ್ತಾಗೋಯ್ತು ನನಗೆ. ಏ ಗುರು, ತಳ್ಳೋಕ್ಕಾಗಲ್ಲ ಗುರು. ಬನ್ನಿ, ಇಲ್ಲೇ ರಂಗಸ್ವಾಮಿ ಬೆಟ್ಟಕ್ಕೆ ಹತ್ರ ಹೋಗ್ಬಿಟ್ಟು ಬರೋಣ ಒಂದು ಸ್ಪಿನ್ನು. ನೀಟಾಗೆಲ್ಲ ಏನು ಮಾಡಿದ್ದೆ ಅಂತಂದರೆ, ನಂಗೆ ಗೊತ್ತಾಯ್ತು ನಾನು ಇದನ್ನು ಇನ್ನೂ ಒಂದು 15-20 ದಿನ ಓಡಿಸಲ್ಲ ಅಂತ. ಅವಾಗ ಏನು ಮಾಡಿದೆ, ನೀಟಾಗಿ ಚೈನ್ ಲೂಬ್ ಮಾಡಿಸಿ ನಿಲ್ಲಿಸ್ಬಿಟ್ಟೆ. ಬೇರೆ ಏನು ಮಾಡಿಸಲ್ಲ ಅಂತ ತೊಳಸ್ಬಿಟ್ಟು ನೀಟಾಗಿ ಸರ್ವಿಸ್ ಮಾಡಿಸಿ ಅಂದರೆ ತೊಳಸಿ ಗಾಡಿ ತೊಳಸ್ಬಿಟ್ಟು ನಿಲ್ಲಿಸ್ಬಿಟ್ಟೆ. ಅದು ನೋಡ್ರೆ ನನ್ನ ಫ್ರೆಂಡ್ ಹೇಳ್ದ, ಇದನ್ನು ಏನು ಬ್ಯಾಟ್ರಿ ಒಂದು ಕನೆಕ್ಷನ್ ತೆಗ್ದು ನಿಲ್ಲಿಸು ಅಂತ. ನಾನು ಅದು ಸೀಟೆಲ್ಲ ತೆಗಿಬೇಕಲ್ಲ, ಇದೆಲ್ಲ ತೆಗಿಬೇಕಲ್ಲ, ನನಗೆ ಹೊಸ್ತಲ್ಲ, ನಾನು ನೋಡ್ಕೊಂಡು ಬೇರೆ ಇರಲಿಲ್ಲ ಅದನ್ನು. ಅದಕ್ಕೆ ನಾನು ಏನು ಮಾಡಿದೆ, ಅದನ್ನು ತೆಗ್ದಿರಲಿಲ್ಲ. ಪೆಟ್ರೋಲು ಇದೆ, ಬಟ್ ಅದು ಬ್ಲಿಂಕ್ ಆಗ್ತಾಯಿದೆ. ಬಟ್ ರಂಗಸ್ವಾಮಿ ಬೆಟ್ಟಕ್ಕೆ ಹೋಗಿ ಬರೋಕ್ಕಾಗುತ್ತೆ. ಅಂದರೆ ಅದು ಕುಣಿಗಲ್ ಟು ಹಾಸನ್ ರೂಟಲ್ಲಿ ಬಿಳಿ ದೇವಾಲಯ ಅಂತ ಒಂದು ಊರು ಸಿಗುತ್ತೆ ನಿಮಗೆ. ಅಲ್ಲಿ ಕಾಣಿಸ್ತಾ ಇರ್ಬೋದು, ನೀವು ಕಾಣಿಸಲ್ಲ ಕ್ಯಾಮ್ರಾದಲ್ಲಿ, ಬಟ್ ಇಲ್ಲಿಂದ ಬೆಟ್ಟದ ಮೇಲೆ ಉರಿಯೋ ಲೈಟು ಕಾಣಿಸುತ್ತೆ. ಲೈಟ್ ಕಾಣಿಸುತ್ತಲ್ಲ, ಅಲ್ಲಿಗೆ ಹೋಗ್ತಾ ಇರೋದು. ನಿಮ್ಗೆ ಕಾಣಿಸಲ್ಲ, ಬಟ್ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಸುಮ್ಮನೆ ಹೋಗಿ ಹಿಂಗೆ ವಿಸಿಟ್ ಮಾಡ್ಕೊಂಡು ಬರೋಣ. ಗಾಡಿ ತೆಗ್ದೇ ಇಲ್ವಲ್ಲ, ಅಟ್ಲೀಸ್ಟ್ ಒಂದು ಅಷ್ಟೊತ್ತು ಓಡಲಿ. ಇದು ನಾನು ಹೆಲ್ಮೆಟ್ ಯೂಸ್ ಮಾಡೋದು ಆಕ್ಸರ್ ಅಪೆಕ್ಸ್ ಅಂತ ಮಾಡೆಲ್ಲು. ಹೆವಿ ವಿಂಡ್ ಬ್ಲಾಸ್ಟ್ ಗುರು. ನನಗಂತೂ ನಿಜವಾಗ್ಲೂ ಒಂಚೂರು ಇಷ್ಟ ಆಗಿಲ್ಲ ಇದು ಹೆಲ್ಮೆಟ್ಟು. ಸುಮ್ಮನೆ ನನಗೂ ಗೊತ್ತಿರಲಿಲ್ಲ ಅಷ್ಟಾಗಿ, ಹೋಗಿ ತಂದುಬಿಟ್ಟೆ. ಹೆವಿ ವಿಂಡ್ ಬ್ಲಾಸ್ಟು, ಅದೇನಪ್ಪ ಪಟ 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 ಅಂತ ಇದೆಲ್ಲ ವಿಂಡ್, ಅದೆಲ್ಲ ವೆಂಟಿಲೇಷನ್ ಎಲ್ಲ ಕ್ಲೋಸ್ ಮಾಡಿದ್ರೂ ಕೂಡ ವಿಂಡ್ ನಾಯ್ಸ್ ಬರುತ್ತೆ. ಈಗ ನನಗೆ ಮೈಕ್ಗೆಲ್ಲ ಹೆಂಗೆ ಬರುತ್ತೋ ಗೊತ್ತಿಲ್ಲ, ಬಟ್ ನೋಡೋಣ ಹೆಂಗೆ ಬರುತ್ತೆ ಅಂತ. ಕತ್ಲೆ ಆಗಿದೆ, ಅದೇ ನಾನು ಜಾಸ್ತಿ ಹೊತ್ತು ನಿಲ್ಲಿಸ್ಲಿಲ್ಲ, ಸ್ವಲ್ಪ ವಾರ್ಮಪ್ ಮಾಡಬೇಕಿತ್ತಿದು ಇಂಜಿನ್ ಸರ್ಕ್ಯುಲೇಷನ್ಗೆ. ಓಕೆ ಬೇಡ, ನಂದೇ ತಪ್ಪು, ನಾನೇನೇ ಯೋಚನೆ ಮಾಡಿಕೊಂಡು. ಅವ್ರು ಇಂಡಿಕೇಟ್ರ್ ಹಾಕಿದ್ರು ಪಾಪ. ಏನೋ ಹಬ್ಬಗಳು.
ಅಬ್ಬಾ, ಒಂಥರ ಪವರ್ ಚೆನ್ನಾಗೈತೆ ಇದು. ಎಕ್ಸಲೇಟ್ರ್ ಕೊಟ್ಟಿದ ತಕ್ಷಣ ಹೋಗೋ ಥರ ಫೀಲು, ಅಂದರೆ ನನ್ನೇ ಎಳೆಯೋ ಥರ, ಪುಲ್ ಮಾಡೋ ಥರ. ಇಂಜಿನ್ದು ಯಾಕೆ ಬರ್ತಾಯಿದೆ ಅದು ಲೈಟು? ಏನಾಗೈತೆ? ಆಯಿಲೆಲ್ಲ ನೋಡಿದೆ ನಾನು, ಐತೆ. ಅದೇಪ್ಪ ಸರ್ವಿಸ್ ಮಾಡಿಸ್ಬೇಕು, ಸುಮ್ಮನೆ ಹಿಂಗೆ ಬಿಟ್ರೆ ಆಗಲ್ಲ, ಸರ್ವಿಸ್ ಮಾಡಿಸ್ಬಿಡ್ತೀನಿ. ಅಪ್ಪ, ಈಗ ನಾನು ಮನೆಗೆ ಹೋಗಿ ಫುಟೇಜ್ ಚೆಕ್ ಮಾಡಿದ ಮೇಲೆ ಗೊತ್ತಾಗೋದು ವಾಯ್ಸ್ ಹೆಂಗೆ ಬಂದೈತೆ, ನಾಯ್ಸ್ ಐತಾ ವಾಯ್ಸಲ್ಲಿ ಅಂತೆಲ್ಲ ಅಲ್ಲೇ ಗೊತ್ತಾಗೋದು. ಸದ್ಯಕ್ಕೆ ಇವಾಗ ಒಂದು ಹಿಂಗೆ ಹೋಗಿ ಹಿಂಗೆ ಬರೋಣ, ಚೆಕ್ ಮಾಡಿದಾಗ ಗೊತ್ತಾಗುತ್ತೆ. ಇನ್ನೇನಾದರೂ ಡೆಡ್ ಕ್ಯಾಟು ಮೈಕಲ್ಲೇ ಬಂದಿರೋದು ಹಾಕಿದ್ದೀನಿ, ಬಟ್ ಅದು ಅಷ್ಟೊಂದು ಎಫೆಕ್ಟಿವ್ ಆಗಿಲ್ಲ ಅಂತ ನನಗೆ ಅದು ಹಾಕ್ಬೇಕಾದ್ರೆ ಅನಿಸ್ತಾ ಇತ್ತು. ಕೈಯೇ ಬಂದ್ಬಿಡೋದು ಲೂಸಾಗಿ.